ನಗರಸಭೆ ಅಧಿಕಾರಿಗಳಿಗೆ ಅಭಿನಂದನೆಗಳು. ಉಮೇಶ್ ಕೆ ಮುದ್ನಾಳ್ ಹರ್ಷ. ನಗರದ ಪ್ರಮುಖ ರಸ್ತೆಗಳ ಅನಧಿಕೃತ ಒತ್ತುವರಿ ತೆರವಿಗೆ ಮುಂದಾದ ನಗರಸಭೆ. ಹೌದು, ಯಾದಗಿರಿ ನಗರದಲ್ಲಿ ಲಘು ವಾಹನ ನಿಲುಗಡೆಗೆ ಜಾಗ ನೀಡುವಂತೆ ಮಾಡಿದ್ದ ಮನವಿಗೆ ಹಾಗೂ ಪ್ರಮುಖ ರಸ್ತೆಗಳ ಪಾದಚಾರಿ ರಸ್ತೆ ಅತಿಕ್ರಮಿಸಿದ ಡಬ್ಬಿಗಳನ್ನು ತೆರವುಗೊಳಿಸಲು ಎಚ್ಚರಿಕೆಗೆ ಸ್ಪಂದಿಸಿದ ನಗರಸಭೆ ಮತ್ತು ಜಿಲ್ಲಾಡಳಿತ ಬೆಳ್ಳಂಬೆಳಗ್ಗೆ ಕ್ರಮ ಜರುಗಿಸಿ ಪ್ರಮುಖ ರಸ್ತೆಯ ಎಡಬಲಗಳಲ್ಲಿ ಇದ್ದ ಅಕ್ರಮ ಡಬ್ಬಿಗಳನ್ನು ತೆರವು ಮಾಡಲು ಮುಂದಾಯಿತು ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ತಿಳಿಸಿದ್ದಾರೆ. ಈ ಕುರಿತು ನಗರಸಭಾ ಅಧಿಕಾರಿಗಳ ಜೊತೆಗೆ ಇತ್ತೀಚೆಗೆ ಸರ್ಕಿಟ್ ಹೌಸ್ನಲ್ಲಿ ನಡೆದ ಸಭೆಯಲ್ಲಿ ಕೈಗೊಂಡ ತೀರ್ಮಾನದಂತೆ ಬೆಳಗ್ಗೆಯಿಂದಲೇ ನಗರದ ಪ್ರಮುಖ ರಸ್ತೆಗಳಲ್ಲಿ ನಗರಸಭೆ ಜೆಸಿಬಿಯಿಂದ ತೆರವು ಮಾಡಲಾಯಿತು. ಕೂಡಲೇ ಎಲ್ಲ ಅಕ್ರಮ ಡಬ್ಬಿಗಳನ್ನು ತೆರವುಗೊಳಿಸಿ ಸಮತಟ್ಟುಗೊಳಿಸಿ ರಸ್ತೆಯ ಎರಡೂ ಬದಿಗಳಲ್ಲಿ ಸುಂದರ ಚಿತ್ರಗಳನ್ನು ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಕೈಗೊಂಡ ಪೇಂಟಿಂಗ್ ಮಾದರಿಯಲ್ಲಿ ಪರಿಸರ ಜಾಗೃತಿ, ಪ್ರಾಕೃತಿಕ ಚಿತ್ರಗಳು, ವನ್ಯಪ್ರಾಣಿಗಳು ಚಿತ್ರಗಳನ್ನು ಬಿಡಿಸಿ ಸೌಂದರ್ಯೀಕರಣಗೊಳಿಸಬೇಕೆಂದು ಅವರು ಒತ್ತಾಯಿಸಿದರು. ಎಲ್ಲ ಇಲಾಖೆಯ ನಾಮಫಲಕಗಳನ್ನು ಜನಸಾಮಾನ್ಯರಿಗೆ ಕಾಣುವಂತೆ ಕನ್ನಡದಲ್ಲಿಯೇ ಬರೆಸಿ ಅಳವಡಿಸಬೇಕು ಅಂತ ಒತ್ತಾಯಿಸಿದ್ರು. ಈ ಹಿಂದೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಹಾಗೂ ಭ್ರಷ್ಟಾಚಾರದ ಕಾರಣದಿಂದ ಇಂತಹ ಸಮಸ್ಯೆಗಳು ಉದ್ಭವಿಸಲು ಕಾರಣವಾಗಿದ್ದು, ಮುಂದೆ ಹೀಗಾಗದಂತೆ ನೋಡಿಕೊಳ್ಬೇಕು ಅಂತ ಅವರು ಹೇಳಿದರು. Mallikarjuna Malikeri, NKS TV4, Yadgir.
ಈ ಅಕ್ರಮ ಡಬ್ಬಿ ಮತ್ತು ಶೆಡ್ ನಿರ್ಮಾಣಗಳಿಂದ ಕಚೇರಿ ನಾಮಫಲಕ ಕಾಣದೆ ಸಾರ್ವಜನಿಕರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಇವೆಲ್ಲ ತೆರವುಗೊಳಿಸಿದ್ರಲಿಂತ ಪ್ರತಿ ಕಚೇರಿಯಲ್ಲಿ ಯಾವುದೇ ಇರಲಿ, ಆ ಕಚೇರಿಯಲ್ಲಿ ಕಡ್ಡಾಯವಾಗಿ ಕನ್ನಡದಲ್ಲೇ ಜನಸಾಮಾನ್ಯರಿಗೆ ಕಾಣಂತೆ ನಾಮಫಲಕಗಳನ್ನು ಅಳವಡಿಸ್ತಕ್ಕಂಥ ಕೆಲಸ ಜಿಲ್ಲಾಧಿಕಾರಿಗಳು ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ.